ಚಾಚಾ ನೆಹರು ಅವರು ಉತ್ತರ ಪ್ರದೇಶದಲ್ಲಿ ಜನಿಸಿದ್ರು.
ತಂದೆ ಹೆಸರು ಮೋತಿಲಾಲ್
ತಾಯಿ ಹೆಸರು ಸ್ವರೂಪರಾಣಿ.
ಭಾರತ
ಭಾರತ ದೇಶ ಮೊದಲ ಪ್ರಧಾನಮಂತ್ರಿಯಾಗಿದ್ದರು. ಮಕ್ಕಳಂದ್ರೆ ಬಹಳ ಇಷ್ಟ. ಕೋಟಿನಲ್ಲಿ ಗುಲಾಬಿ ಹೂವ ಇಟ್ಕೊಂತಿದ್ರು ಇಟ್ಟುಕೊಳ್ಳುತ್ತಿದ್ರು.
ಹಾಯ್ ಮಕ್ಕಳೇ, ಇವಾಗ ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ ಐತೆ ಅಲ್ವಾ? ನಿಮ್ಗೆಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು ಮಕ್ಕಳೇ. ಸೂಪರ್. ಇವಾಗ ನವೆಂಬರ್ ಹದಿನಾಲ್ಕು ಏನಂದ್ರೆ ಚಾಚಾ ನೆಹರು ಅವರ ಹುಟ್ಟುಹಬ್ಬ ಇರುತ್ತೆ. ಏನಿರುತ್ತೆ? ಯಾರ್ದು? ಚಾಚಾ ನೆಹರು, ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬ ಇರುತ್ತೆ, ಹೌದಾ? ಅವ್ರ ಹುಟ್ಟುಹಬ್ಬನ ಮಕ್ಕಳ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ಬೇಕು ಅಂತ ಹೇಳಿದಾರೆ ಅವ್ರು, ಹೌದಾ? ಅವ್ರಿಗೆ ಅವರು ಎಲ್ಲಿ ಜನಿಸಿದ್ರು? ಅವರು ಉತ್ತರ ಪ್ರದೇಶ ಉತ್ತರ ಪ್ರದೇಶದ ಅಲಹಾಬಾದ್ನಲ್ಲಿ ಜನಿಸಿದ್ರು ಅಲ್ವಾ? ಅವ್ರ ತಂದೆ ಹೆಸರೇನು? ಮೋತಿಲಾಲ್ ನೆಹರು. ತಾಯಿಯವ್ರ ಹೆಸರೇನು? ಸ್ವರೂಪ ರಾಣಿ, ಹೌದಾ? ಇವಾಗ ಅವರು ಭಾರತ ದೇಶದ ಏನಾಗಿದ್ರು ಅವರು? ಮೊದಲನೇ ಪ್ರಧಾನಮಂತ್ರಿ ಆಗಿದ್ರು ಅವರು. ಸ್ವತಂತ್ರ ಸಿಕ್ಕ ನಂತರ ಮೊದಲನೇ ಪ್ರಧಾನಮಂತ್ರಿ ಆಗಿದ್ರು ಅವರು, ಹೌದಲ್ವಾ? ಎಷ್ಟು ಹೆಮ್ಮೆ ಅನ್ಸುತ್ತಲ್ವಾ? ಆಮೇಲೆ ಅವರು ಮಕ್ಕಳನ್ನ ಎದಕ್ ಹೋಲಿಸ್ತಿದ್ರು ಅವರು?
ಗುಲಾಬಿ
ಗುಲಾಬಿ ಹೂವಿಗೆ ಹೋಲಿಸ್ತಿದ್ರು. ಅವರು ಪ್ರತಿದಿನ ಏನ್ ಮಾಡ್ತಿದ್ರು ಅವರು?
ಕೋಟಿನಲ್ಲಿ ಗುಲಾಬಿ ಹೂವ
ಗುಲಾಬಿ ಹೂವನ್ನ ಇಟ್ಕೊಳ್ತಿದ್ರು, ಹೌದಾ? ಮಕ್ಕಳು ಏನ್ ಮಾಡ್ಬೇಕಂತ ಹೇಳ್ತಿದ್ರು ಅವರು?
ಬರಿಬೇಕು,
ಚೆನ್ನಾಗಿ ಓದಿ ಬರಿಬೇಕು, ದೇಶ ಅಭಿವೃದ್ಧಿ ಆಗ್ತೈತಿ ಅಂತೇಳಿ ಅಂತಿದ್ರು, ಹೌದಲ್ವಾ? ನೀವು ಚೆನ್ನಾಗಿ ಓದೋದು ಬರೆಯೋದು ಮಾಡ್ತೀರಾ, ಹೌದಲ್ವಾ? ಇನ್ನೊಂದ್ ಸರ್ತಿ ನಿಮ್ಗೆಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು ಮಕ್ಕಳೇ.